ಸಹಂಬಜೇ ನಮಃ. ಏನಾಗ್ತದೆ ಅಂದ್ರೆ harihar ದಲ್ಲಿ ಬ್ಯಾಟ್ರಿ ಡೌನ್ ಅದಾವು ಅನ್ನಿಸ್ತದೆ. ನೀವೆಲ್ಲ ಘೋಷಣೆ ಮಾಡಿದ್ರಿ ಅಂತಂದ್ರೆ ಎಲ್ಲರೂ ಈ ಮಹಾತಪಸ್ವಿ ಫೌಂಡೇಶನ್ ಸದ್ಭಕ್ತರು ಸದಾವಕಾಲ ಜಾಗೃತ ಆಗಿರ್ತಾರೋ ಅಂತ ಅನಿಸ್ತದೆ. ಹಂಗಾಗಿ ಘೋಷಣೆ ಮಾಡ್ತೀರಿ ಎಲ್ಲರೂ. ಸಹಂಬಜೇ ನಮಃ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕೆ, ಜಗದ್ಗುರು ವೀರಗಂಗಾಧರೇಶ್ವರ ಮಹಾರಾಜ್ ಕೆ, ಜಗದ್ಗುರು ಪ್ರಸನ್ನ ರೇಣುಕವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾರಾಜ್ ಕೆ, ಜಗದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕೆ. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಮುಕ್ತಿದಾಯಕ ಗುರುವಂದೇ ಪುಣ್ಯಕೋಟಿ ಯತೀಶ್ವರಂ ಪುಣ್ಯಕೋಟಿ ಯತೀಶ್ವರಂ. ಸದಾವಕಾಲ ಸ್ಮರಣೀಯರಾದ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನೇ ಮೊದಲು ಮಾಡಿಕೊಂಡು ಈ ಲೋಕದ ಎಲ್ಲ ಸರ್ವಧರ್ಮಗಳ ಸಂತ ಮಹಂತರ ಸ್ಮರಣೆಯನ್ನು ಮಾಡಿ ಈ ಪಾವನಮಯ ಪುಣ್ಯಭೂಮಿಯಾದ harihar ಮಹಾನಗರದಲ್ಲಿ ಜನ್ಮವನ್ನು ತಾಳಿ ಸರಳ ಮತ್ತು ಸಾತ್ವಿಕತೆಯ ತಳಹದಿಯ ಮೇಲೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ತಿಳ್ಕೊಂಡು ಸತ್ಯ ಸಂಕಲ್ಪದಿಂದ ಸ್ಥಾಪನೆ ಮಾಡಿರ್ತಕ್ಕಂಥ ಮಹಾತಪಸ್ವಿ ಫೌಂಡೇಶನ್, ಮಹಾತಪಸ್ವಿ ಮಹಾಸಂಸ್ಥಾನದ ಸಂಸ್ಥಾಪಕರು ಕವಿರಾಜ್ ಗುರುರಾಜ್ ಗುರೂಜಿಯವರ ಮತ್ತು ಅವರ ಎಲ್ಲ ಸದ್ಭಕ್ತರ ಸತ್ಯ ಸಂಕಲ್ಪದಿಂದ ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಶತಮಾನೋತ್ಸವ ಈ ಸಂಭ್ರಮ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿ ನಮಗೂ ನಿಮಗೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕರುಣಿಸಿರುವಂಥ ವಿಶ್ವ ಕಲ್ಯಾಣ ಯೋಗೀಶ್ವರರು ಒಂದು ವ್ಯಕ್ತಿಯಲ್ಲಿ ಅನಂತ ಶಕ್ತಿಯ ಸಂಗಮವಾಗಿ ವಿಶ್ವ ಮಾಲಿಕೆಯಲ್ಲಿ ನಿಲ್ಲಬಲ್ಲ ಮಹಾನ್ ಜಗದ್ಗುರುವರ್ಯರಾಗಿ ಬಾಳೆಹೊನ್ನೂರು ಮಹಾಪೀಠದ ನೂರ ಇಪ್ಪತ್ತೊಂದನೇ ಜಗದ್ಗುರುವರ್ಯರಾಗಿ ಮಾತಿಗಿಂತಲೂ ಕೃತಿಯಲ್ಲಿ ಈ ಭವ್ಯ ದಿವ್ಯ ಪರಂಪರೆಯನ್ನು ನಾಡಿನುದ್ದಗಲಕ್ಕೂ ಗಡಿಯಾರದ ಗುಡುಮೆಯಂತೆ ಕರಾರುವಕ್ಕಾದ ಬಿಡುವಿಲ್ಲದೆ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಎನ್ನುವಂಥ ದೇವದೋಷದಿಂದ ನಾಡಿನೆಲ್ಲೆಡೆಯಲ್ಲಿ ಸಂಜ ಸಂಚರಿಸಿ ಈ ಸಮಾರಂಭವನ್ನು ಸದ್ಭಕ್ತರನ್ನ ಉದ್ಧಾರ ಮಾಡ್ತಾ ಇರುವಂಥ ಎನ್ನ ಮಠದ ಪುಣ್ಯಕೋಟಿ ಮಠದ ಪುಣ್ಯ ಒಡೆಯರಾಗಿರ್ತಕ್ಕಂಥ ಪ್ರಸ್ತುತ ಶ್ರೀಮದ್ರಂಭಾಪುರಿ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರ ಪಾವನ ಸನ್ನಿಧಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಈ ಪವಿತ್ರ ಸಮಾರಂಭದಲ್ಲಿ ಸಮ್ಮುಖ ವಹಿಸಿರ್ತಕ್ಕಂಥ ಅವರುಗಳ ಪರಮ ಪೂಜ್ಯರಲ್ಲಿ, ಹಂಪಸಾಗರದ ಪರಮ ಪೂಜ್ಯರಲ್ಲಿ, ಮಂಗಳೂರಿನಿಂದ ಆಗಮಿಸುವಂಥ ಪರಮ ಪೂಜ್ಯರ ಮೊದಲು ಮಾಡಿಕೊಂಡು ಈ ಸಂಸ್ಥೆಯ ಸಂಸ್ಥಾಪಕರಾದ ನಮ್ಮ ಅವಧೂತ ಕವಿರಾಜ ಗುರುರಾಜವರ ಕುಲ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಅವರೆಲ್ಲ ಸದ್ಭಕ್ತ ಮಹಾಶಯರೇ, ಈ ಫೌಂಡೇಶನ್ನಿನ ಎಲ್ಲ ಆಡಳಿತ ವರ್ಗದವರೇ, ಸೇವಾ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಂಗಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಜನರಿಗೆ ಅವಧೂತ ಪರಂಪರೆ ನಮ್ಮ ದಾವಣಗೆರೆ ಮತ್ತು ಹಾವೇರಿ ನಾಡು ಅಂದರೆ ಇದು ಪಂಚಪೀಠಗಳ ತವರು ಮನೆ ಅಂತ ಕೇಳ್ತಿರ್ತಾರೆ. ಆದರೆ ನಮ್ಮ ಅವಧೂತ ಪರಂಪರೆಯಲ್ಲಿ ನಾವು ನೋಡ್ತೇವೆ, ಬಹಳಷ್ಟು ಜನ ನಾವು ಸಕ್ರಾಯಪಟ್ಟಣ ಕಡೆ ಹೋದಾಗ ನಮ್ಮ ಸಕ್ರಾಯಪಟ್ಟಣದ ಅವಧೂತರು, ನಾವು ಹೊಸ್ತೂರು ಕಡೆ ಹೋದಾಗ ನಮ್ಮ ಶ್ರೀಕಾಂತ್ ಗುರುಗಳು, ಈ ಬೇರೆ ಬೇರೆ ನಾವು ಭಾಗದಲ್ಲಿ ಹೋದಾಗ ಅವಧೂತರು ಅಂತಂದರೆ ಬ್ರಾಹ್ಮಣ ಸಮಾಜದಲ್ಲಿ ಮಾತ್ರ ಅವಧೂತರಾಗ್ತಾರೆ ಅನ್ನುವಂಥದ್ದನ್ನು ನಾವು ನೆನೆಸ್ಕೊಂತಿದ್ದೆ. ಆದರೆ ಮೊಟ್ಟ ಮೊದಲು ನಮ್ಮ ಪಂಚಮಸಾಲಿ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಅವಧೂತ ಪರಂಪರೆಗೆ ಒಂದು ಮುನ್ನಡೆಯನ್ನು ಬರ್ತಾ ಇರ್ತಕ್ಕಂಥ ಒಬ್ಬ ಯುವ ಯತಿಗಳು ಯಾರು ಅಂತಂದರೆ ಅವರು ಕವಿರಾಜ ಗುರುರಾಜರು ಅನ್ನುವಂಥದ್ದನ್ನು ಬಹಳ ಪ್ರೀತಿಯಿಂದ ಹೇಳಬೇಕಾಗ್ತದೆ. ನಾನು ಬಹಳಷ್ಟು ಇಪ್ಪತ್ತೇಳು ವರ್ಷಗಳಿಂದ ನಾನು ದೊಡ್ಡೇರಿಯ ಸದ್ಗುರುಗಳ ಆಶ್ರಯದಲ್ಲಿ ಬೆಳ್ಕೊಂಡು ಬಂದಿದ್ದೇನೆ. ದೊಡ್ಡೇರಿಯ ಸದ್ಗುರುಗಳಂದರೆ ಈ ನಾಡಿನ ಎಲ್ಲ ಮಹಾತ್ಮರಿಗೆ ಮಹಾತ್ಮರವರು. ಈ ನಾಡಿನ ಎಲ್ಲ ಮಹಾತ್ಮರು ಅಂತ ನಾವೀಗ ಕರಿತೀವಿ, ಸದ್ಗುರು ಅಂತ ಏನು ಕರಿತೀವಿ, ಅವಧೂತರು ಅಂತ ಏನು ಕರಿತೀವಿ, ಅವ್ರಿಗೆ ಅವಧೂತ ಮಹಾತಪಸ್ವಿಗಳಂತಂದ್ರೆ ಅವರ ದೊಡ್ಡೇರಿಯ ಸದ್ಗುರುಗಳು. ಈ ಅವಧೂತ ಅನ್ನುವಂಥ ಪದ ಬಹಳಷ್ಟು ಪರಮ ಪವಿತ್ರವಾಗಿರುವಂಥದ್ದು. ಈ harihar ಮಹಾನಗರದಲ್ಲಿ ನಮ್ಮ ಸಕ್ರಾಯಿ ನಮ್ಮ ಇಲ್ಲಿ ಶಂಕರ್ಲಿಂಗ ಭಗವಾನರು ಅಂತ ಕುಮಾರನಹಳ್ಳಿ ಇದ್ದಾರೆ. ಅವರನ್ನು ಹೊರತುಪಡಿಸಿದರೆ ನಮ್ಮ ಅವಧೂತ ಕವಿರಾಜ ಗುರುರಾಜರು harihar ಮಹಾನಗರದಲ್ಲಿ ಅದು ಬಾಳೆಹೊನ್ನೂರು ಮಹಾಪೀಠ ಜಗದ್ಗುರುವರನ್ನು ಕರೆಸಿ ಇವತ್ತು ಸಿದ್ಧಲಿಂಗ ಜಗದ್ಗುರುಗಳ ಒಂದು ಶತಮಾನೋತ್ಸವ ಕಾರ್ಯಕ್ರಮ ಮಾಡ್ತಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅನ್ನುವಂಥದ್ದು. ನೋಡಿ, ಬಹಳ ಜನ ನಮ್ಮ ರಂಭಾಪುರಿ ಮಹಾಸನ್ನಿಧಿಯವರಲ್ಲಿ ನಾವು ಮೂರು ಶಕ್ತಿಗಳನ್ನು ಕಾಣ್ತೇವೆ. ಅವರು ಯಾರ ಮೇಲೆ ದೃಷ್ಟಿಯನ್ನು ಬಿಡ್ತಾರೆ, ಅವರು ಯಾವ ಪುಣ್ಯಮಯ ಜಗದಲ್ಲಿ ಪಾದವನ್ನು ಇಡ್ತಾರೆ, ಅವರು ಯಾರ ಹಸ್ತದಿಂದ ಹೃದಯದಿಂದ ಅವರ ಆಶೀರ್ವಾದವನ್ನು ಮಾಡ್ತಾರೆ, ಅವರು ಬೆಳೆದಿದ್ದಾರೆ ಅನ್ನೋದಕ್ಕೆ ಇವತ್ತು ಪುಣ್ಯಕೋಟೆ ಶ್ರೀಗಳು ಕೂಡ ಸಾಕ್ಷಿ, ನಮ್ಮ ಕವಿರಾಜ ಗುರುರಾಜರು ಕೂಡ ಸಾಕ್ಷಿ ಅನ್ನುವಂಥದ್ದು ಹೇಳಬೇಕಾಗ್ತದೆ. ನಮ್ಮ ಕವಿರಾಜ್ ಗುರುರಾಜವರು ನಾವು ಹಿಂದೆ ಕುಮಾರಪಟ್ಟಣದಲ್ಲಿದ್ದಾಗ ನಮ್ಮ ಮಠಕ್ಕೆ ಭಾಳಷ್ಟು ಸಲ ಇನ್ನೂ ಪ್ಯಾಂಟ್ ಹಾಕ್ಕೊಂತಿದ್ರು, ಭಾಳ ಸರಳವಾಗಿ ನಮ್ಮ ಮಠಕ್ಕೆ ಬರ್ತಿದ್ರು. ಅವ್ರಿಗೆ ಯಾವಾಗಲೂ ಕೂಡ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಹಂಬಲ, ಅವ್ರು ಏನಾದರೂ ನಾ ಪಡ್ಕೊಳ್ಬೇಕು, ಏನಾದರೂ ತಿಳ್ಕೊಳ್ಬೇಕು, ನಾನು ನಡಿಬೇಕು, ಸಮಾಜವನ್ನು ಮುನ್ನಡೆಸ್ಬೇಕು ಅನ್ನುವಂಥ ಹಂಬಲ. ನಮ್ಮ ಮಠಕ್ಕೆ ಅವರು ಬಂದಾಗ ನಾನು ಅಂತಿದ್ದೆ, ಬಹುಶಃ ನೀವು ಸನ್ಯಾಸಿರಾಗ್ತೀರೋ ಗೃಹಸ್ಥರಾಗ್ತೀರಿ ಅಂತ ತಿಳ್ಕೊಂಡು ಹೇಳಿ. ಇಲ್ಲ ಪರ, ನಾ ಆಧ್ಯಾತ್ಮ ಜೀವಿ ಆಗ್ತೇನೆ, ಸನ್ಯಾಸಿನೂ ಆಗಲ್ಲ ಗೃಹಸ್ಥನಾಗಲ್ಲ, ನಾ ಆಧ್ಯಾತ್ಮ ಜೀವಿ ಆಗ್ತೇನೆ ಅಂತ ತಿಳ್ಕೊಂಡು ಹೇಳ್ತಿದ್ರು. ನಾವು ಏನೇ ಪುಣ್ಯಕೋಟಿ ಮಠದಲ್ಲಿ ಏನು ಕಾರ್ಯಕ್ರಮ ಮಾಡಿದ್ರು ಕೂಡ ಭಿಕ್ಷಾವರ್ತಿ ಮಠ ಸರ್ ಮತ್ತು ಸಿ ವಿ ಪಾಟೀಲ್ ಕೇಳ್ದಂಗೆ ಏನನ್ನೂ ನಾವು ಮಾಡೋಂಗಿಲ್ಲ, ಅವ್ರ ಮಾರ್ಗದರ್ಶನವನ್ನು ಪಡ್ಕೊಂಡೇ ನಾವು ಮಾಡುವಂಥದ್ದು. ಹಂಗಾಗಿ ಸಿ ವಿ ಪಾಟೀಲರು ಏನೇ ಮಾಡ್ಬೇಕಾದ್ರೆ ನಾವು ಅವ್ರ ಹತ್ರ ಮಾರ್ಗದರ್ಶನ ಪಡೆದ, ಆದರೆ ಅವ್ರ ಮನೆಯಲ್ಲೇ ಒಂದು ಜ್ಞಾನರತ್ನ ಉದಯ ಆಗಿದೆ ಅನ್ನುವಂಥದ್ದು ನಮಗೆ ಗೊತ್ತೇ ಇದ್ದಿಲ್ಲ. ಆದರೆ ನಮ್ಮ harihar ಮಹಾನಗರದ ಒಂದು ಸೌಭಾಗ್ಯ, ಅವರು ಇತ್ತಿತ್ತಲಾಗಿ ಸುಮಾರು ಎರಡು ಮೂರು ತಿಂಗಳ ಹಿಂದೆ ನಮ್ಮ ಯಾರೋ ಹೇಳಿದ್ರು, ಮಾತಾಡುವ ನಮ್ಮ ಅವರುಗಳ ಪರಮ ಪೂಜ್ಯರು ಹೇಳಿದರು, ಅವ್ರು ಹತ್ತು ವರ್ಷಗಳಿಂದ ಕವಿರಾಜ್ ಗುರುಗೆರು ಮಾಯಾಗ್ಬಿಟ್ಟಿದ್ರು, ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತೇ ಇದ್ದಲ್ಲ ಅಂತ ತಿಳ್ಕೊಂಡು ಹೇಳಿ. ಹಂಗಾಗಿ ಭಾಳ ಜನ ಸಮಾಜದಲ್ಲಿ ಏನು ಮಾಡ್ತಾರಂದ್ರೆ ಮಾತು ಮಾತು ಸಾಧನೆ ಆಗ್ತದೆ, ಸಾಧನೆ ಮಾತಾಡೋಂಗಿಲ್ಲ. ಆದರೆ ಮಾತಿಗಿಂತಲೂ ಸಾಧನೆ ಮಾತನಾಡುವಂಥ ಮಾಡಿದವರು ನಮ್ಮ ಕವಿರಾಜ್ ಗುರುರಾಜ ಇವತ್ತು ಯತಿಗಳು ಅನ್ನುವಂಥದ್ದನ್ನು ಬಹಳ ಪ್ರೀತಿಯಿಂದ ಆಗ್ತದೆ. ನೋಡಿ ಎಷ್ಟು ಖುಷಿ ಆತಂದ್ರೆ ನನಗೆ ಕನಸಿತ್ತು, harihar ಮಹಾನಗರದಲ್ಲಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರನ್ನು ಬಹಳಷ್ಟು ವೈಭವದಿಂದ ಸಂಭ್ರಮದಿಂದ ಪೀಠ ಪರಂಪರೆಗತವಾಗಿ ನಾನು ಸ್ವಾಗತ ಮಾಡಬೇಕು ಅಂತ ಬಹಳ ದಿನಗಳಿಂದ ನಾ ಕನಸನ್ನು ಕಟ್ಕೊಂಡಿದ್ದೆ. ಆದರೆ ನನ್ನ ಕನಸನ್ನು ನೆನಸು ಮಾಡಿದವರು ಕವಿರಾಜ ಗುರುರಾಜವರು ಅನ್ನುವಂಥದ್ದನ್ನು ನೋಡಿ, ಒಬ್ಬ ಅವಧೂತ ಪರಂಪರೆಯಲ್ಲಿದ್ದರೂ ಕೂಡ ಉಜ್ಜಯಿನಿ ಜಗದ್ಗುರುಗಳನ್ನು ಅವರು ಸ್ಮರಿಸುವಂಥ ಪ ಪತ್ರಿಕೆಯಲ್ಲಿ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರು ಫೋಟೋವನ್ನು ಹಾಕಿದ್ದಾರೆ. ನೋಡ್ರಿ, ನಾವು ಏನಾದರೂ ಸ್ವಲ್ಪ ದಾನ ಮಾಡಿದ್ವಿ ಅಂತಂದ್ರೆ, ಏನಾದರೂ ಸ್ವಲ್ಪ ಕಾಣಿಕೆ ಕೊಟ್ಟೆ ಅಂದ್ರೆ ನಮ್ಮ ಹೆಸರಿಲ್ಲ ಪತ್ರಿಕೆಯಲ್ಲಿ ಅಂತ, ನಾವು ನಮ್ಮದು ಭಾವಚಿತ್ರ ಇಲ್ಲ ಪತ್ರಿಕೆಯಲ್ಲಿ, ಬ್ಯಾನರ್ ಇಲ್ಲ ಅಂತ. ಆದರೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕರು ಕವಿರಾಜ್ ಗುರುರಾಜ ಆಗಿದ್ರು ಸಹ ಎಲ್ಲಿ ಅವ್ರದ್ದೊಂದು ಫೋಟೋಗಳಿಲ್ಲ. ಇವೆಲ್ಲ ಕಾರ್ಯಕ್ರಮಗಳು ನನ್ನ ಗುರುವಿಗೆ, ನನ್ನನ್ನು ಉದ್ಧಾರ ಮಾಡಿರ್ತಕ್ಕಂಥದ್ದು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಗೆ ಸಲ್ಲಬೇಕನ್ನುವಂಥ ಭಾವನೆ. ನನ್ನ ಗುರು ಈ ಸಮಾರಂಭಕ್ಕೆ ಬರ್ತಾ ಇದ್ದಾರೆ ಅಂತಂದರೆ, ನನ್ನ ಭಕ್ತರಿಗೂ ನನಗೂ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಆತ್ಮವನ್ನು ಉದ್ಧಾರ ಮಾಡ್ತಾ ಇದ್ದಾರೆ ಅಂದರೆ, ಈ ಎಲ್ಲ ಸಮಾರಂಭದ ಶ್ರೇಯಸ್ಸು ನನ್ನ ಗುರುವಿಗೆ ಸಲ್ಲಬೇಕು, ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಗೆ ಸಲ್ಲಬೇಕು ಅನ್ನುವಂಥ ಭಾವನೆಯಲ್ಲಿ ಎಲ್ಲಿನೂ ಅವರ ಭಾವಚಿತ್ರವನ್ನು ಹಾಕಿಕೊಳ್ಳದೇನೆ ಜಗದ್ಗುರು ಮಹಾಸನ್ನಿಧಿಯವರ ಅಂತಃಕರಣಕ್ಕೆ ಇವರತ್ತು ಅವರು ಪಾತ್ರ ಆಗಿದ್ದಾರೆ ಅನ್ನುವಂಥದ್ದನ್ನು ಬಹಳ ಪ್ರೀತಿಯಾಗ್ತದೆ. ಅಂತ ಅನುಗ್ರಹ ಆಶೀರ್ವಾದ ಮೊನ್ನೆ ದಿನ ಅವರ harihar ಮಹಾನಗರಕ್ಕೆ ರಂಭಾಪುರಿ ಮಹಾಸನ್ನಿಧಿಯವರದ್ದು ಇಷ್ಟಲಿಂಗ ಮಹಾಪೂಜೆ ಸಮಾರಂಭದಲ್ಲಿ ಅವರೆಲ್ಲ ಬಳಗ ಬಂದು ಕಾರ್ಯಕ್ರಮದಲ್ಲಿ ರಂಭಾಪುರಿ ಮಹಾಸನ್ನಿಧಿಯವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವತ್ತು ನಾನು ವಿಡಿಯೋದಲ್ಲಿ ಅದು ಲೈವ್ ಬರ್ತಾ ಇತ್ತು. ಅವರು ಮಾತಾಡುವಂಥ ಕವಿರಾಜ್ ಗುರು ರಾಜ್ ಗುರುಜಿಯವರು ರಂಭಾಪುರಿ ಮಹಾಸನ್ನಿಧಿಯವರಿಗೆ ಮಾತಾಡುವಂಥ ಪ್ರತಿಯೊಂದು ಶಬ್ದದಲ್ಲಿ ಏನಿತ್ತಂದ್ರೆ, ನಾನಲ್ಲ ಗುರುವೇ, ನೀನು ನನಗೆ ಒಡೆಯ ಅನ್ನುವಂಥದ್ದು. ಅದಕ್ಕೆ ಹೇಳ್ತಾರೆ ಒಬ್ಬ ಮಹಾತ್ಮರು, ಹೃದಯ ಮಂದಿರದೊಳಗೆ ಒಡೆಯ ನನ್ನವನಿರಲು ದೇಹವೆಂಬ ವ್ರತಕ್ಕೆ ನೀನೇ ಸಾರಥಿ ಅಂತ ಹೇಳ್ತಿರ್ತಾರೆ. ಗುರುವೇ, ನನ್ನ ಈ ದೇಹಕ್ಕೆ ರಂಭಾಪುರಿ ಮಹಾಸನ್ನಿಧಿನ ಸಾರಥಿ ಅನ್ನುವಂಥ ಮಾತನ್ನ harihar ಮಹಾನಗರದಲ್ಲಿ ಮಹಾತಪ ಅಲ್ಲಿ ಇಷ್ಟಲಿಂಗ ಮಹಾಪೂಜೆ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು. ಹಂಗಾಗಿ ಅವತ್ತು ರಂಭಾಪುರಿ ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದಕ್ಕೆ ಅವರು ಪಾತ್ರ ಆಗಿದ್ದರು ಕೆಲವೇ ದಿನಗಳ ಹಿಂದೆ. ಆದರೆ ಈ ಸ್ವಲ್ಪೇ ದಿನದಲ್ಲಿ ಕೂಡ ಮಹಾಸನ್ನಿಧಿಯವರ ಆಶೀರ್ವಾದದಿಂದ ಇಷ್ಟೊಂದು ನಾಡಿನಲ್ಲಿ ಕರ್ನಾಟಕದಿಂದ, ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ಕೇರಳದಿಂದ ಇಷ್ಟೊಂದು ಭಕ್ತರನ್ನು ಕರೆಸಿ ಇಂಥ ಸಮಾರಂಭ ಮಾಡಿರುವಂಥದ್ದು ಇದು ನಮ್ಮ harihar ಮಹಾನಗರದ ಇತಿಹಾಸದಲ್ಲಿ ಇವತ್ತೊಂದು ಸುವರ್ಣಾಕ್ಷರಗಳಿಂದ ಬರೆದಿರುವಂಥ ಇವತ್ತಿನ ಸಮಾರಂಭ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಹಾಗಾಗಿ ರಂಭಾಪುರಿ ಮಹಾಸನ್ನಿಧಿಯವರನ್ನು ಸ್ವಾಗತ ಮಾಡ್ಕುವಂಥ ಆ ಪದ್ಧತಿ, ಗುರುಗಳನ್ನು ಹೂ ಹಾಕ್ಕೊಂಡು ಸ್ವಾಗತ ಮಾಡುವಂಥ ಪದ್ಧತಿ, ಅವರನ್ನು ಎಲ್ಲೆಲ್ಲಿ ನಾವು ಕುಂಭ ಇಟ್ಕೊಂಡು ಸ್ವಾಗತ ಮಾಡಬೇಕು, ಎಲ್ಲೆಲ್ಲಿ ಪಂಚಾಚಾರ ಧ್ವಜಗಳನ್ನು ಹಿಡ್ಕೊಂಡು ಸ್ವಾಗತ ಮಾಡಬೇಕು, ಎಲ್ಲಿ ಆರತಿ ಹಿಡ್ಕೊಂಡು ನಾವು ಸ್ವಾಗತ ಮಾಡಬೇಕು. ಜಗದ್ಗುರು ಮಹಾಸನ್ನಿಧಿಯವರು ಬಂದು ಸಿಂಹಾಸನ ಮೇಲೆ ವಿರಾಜ ಆದ ಮೇಲೆ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಗೌರವ ಸಮರ್ಪಣೆಯನ್ನು ಮಾಡಬೇಕನ್ನುವಂಥ ಆ ಭಾವ ಏನಿದೆ ಅಲ್ಲ, ಅದು ನಿಜಕ್ಕೂ ಕೂಡ ಒಬ್ಬ ಗುರುವಿನ ಅಂತಃಕರಣವನ್ನು ಗೆಲ್ಲುವಂಥ ಕಾರ್ಯಕ್ರಮ ಇವತ್ತು ಇವತ್ತು ಜರುಗಿದೆ ಅನ್ನುವಂಥದ್ದು. ಅಂತ ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದದಿಂದ ಅನೇಕ ಜನ ಮಠಾಧೀಶರು ಬೆಳಗಿದ್ದಾರೆ, ತಮ್ಮ ಬಳ ಬದುಕನ್ನು ಬೆಳಗಿಸಿಕೊಂಡಿದ್ದಾರೆ, ಸಮಾಜದ ಉನ್ನತಿಯನ್ನು ಬೆಳೆಸ್ತಾ ಇದ್ದಾರೆ. ಈ ಅನೇಕ ರತ್ನಗಳಲ್ಲಿ ರಂಭಾಪುರಿ ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದ ಅನೇಕ ಜನ ಬೆಳೆದಿದ್ದಾರೆ. ಅಂತ ಅನೇಕ ರತ್ನಗಳಲ್ಲಿ ಇವತ್ತು ಕವಿರಾಜ್ ಗುರುರಾಜ ಗುರುಜಿ ಅನ್ನುವಂಥವ್ರು ಕೂಡ ಒಬ್ಬರು ಇವತ್ತು ಸೇರ್ಪಡೆಯಾಗಿದ್ದಾರೆ ಅನ್ನುವಂಥದ್ದನ್ನು ಬಹಳ ಸಂತೋಷ ತಿಳಿಸಿ, ಕವಿರಾಜ್ ಗುರುರಾಜೆಯವರು ತಾನು ಹುಟ್ಟಿರುವಂಥ ನೆಲಕ್ಕೆ ಇವತ್ತು ಗೌರವ ತರುವಂಥ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದನ್ನು ತಿಳಿಸಿ, ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದ ಅವರ ಮೇಲೆ ಆಗಿದೆ. ಇವತ್ತು ಮಹಾಸನ್ನಿಧಿ ಸಂತೃಪ್ತರಾಗಿದ್ದಾರೆ. ನಿಮ್ಮೆಲ್ಲರ ಮೇಲೂ ಕೂಡ ಮಹಾಸನ್ನಿಧಿಯವರ ಅಂತಃಕರಣದ ಆಶೀರ್ವಾದ ಸದಾಕಾಲ ಇರ್ತದೆ ಅನ್ನುವಂಥ ತಿಳಿಸಿ, ಈ ಸಮಾರಂಭದಲ್ಲಿ ಇಪ್ಪತ್ತು ದಿನಗಳಿಂದ ಅನೇಕ ಜನ ಇವತ್ತು ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಸೇವೆ ಮಾಡಿದರೆ ಅಂತ ಎಲ್ಲ ಮಹನೀಯರಿಗೂ ಇನ್ನಷ್ಟು ಮತ್ತಷ್ಟು ತಮ್ಮೆಲ್ಲ ಕಷ್ಟಗಳು ದೂರ ಆಗುವಂಥ ಶಕ್ತಿಯನ್ನು ಮಹಾಸನ್ನಿಧಿಯವರು ಅನುಗರಿಸ್ತಾ ಇದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮತ್ತಷ್ಟು ಈ ಸಮಾರಂಭ ಬೆಳಗುವಂಥ ಶಕ್ತಿಯನ್ನು ಮಹಾಸನ್ನಿಧಿ ಅವರಿಗೆ ಅನುಗ್ರಹಿಸಲಿ ಅನ್ನುವಂಥ ಸಂಕಲ್ಪವನ್ನು ಮಾಡಿ ನನ್ನ ಭಕ್ತಿಯ ನುಡಿ ನಮನಗಳನ್ನು ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಸಮರ್ಪಿಸುತ್ತೇನೆ. ಓಂ ಶಿವಂ ಭವ.